ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ಇವತ್ತು ಏನಂದರೆ ನಿಮಗೆ ಒಂದು 2 ಪೀಸ್ ಕಟೋರಿ ಬ್ಲೌಸ್ ಕಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸೊ ಆ್ಯಕ್ಚುಲಿ ಏನಂದರೆ ಒಬ್ಬರು ಟೈಲರ್ ನನ್ನ ಹತ್ರ ಕಟ್ ಮಾಡಿಸ್ಕೊಂಡು ಹೋಗ್ತಾ ಇದ್ರು. ಸೊ ಒಂದು ಸಲ ಹೇಳ್ಕೊಟ್ಟೆ, ಎರಡು ಸಲ ಹೇಳ್ಕೊಟ್ಟೆ, ಸರ್ ಅವ್ರಿಗೆ ಅರ್ಥನೇ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಈಗ ಒಂದು ಹೊಸ ಮೆಥಡ್ ಕಂಡುಹಿಡಿದಿದ್ದೀನಿ. ಸೊ ಈಸಿಯಾಗಿ ಕಟ್ ಮಾಡೋದು ಹೆಂಗೆ ಅಂದ್ಬಿಟ್ಟು, ಯಾಕೆಂದರೆ ನಿಮಗೆ ಕಟೋರಿ ಬ್ಲೌಸು 2 piece katori part by part cut ಮಾಡ್ತಾರೆ. ಫಸ್ಟ್ ಫ್ರಂಟ್ ಕಟ್ ಮಾಡ್ಬಿಟ್ಟು ಆಮೇಲೆ ಕ್ರಾಸ್ ಪೀಸ್ ಕಟ್ ಮಾಡಿ ಆಮೇಲೆ ಬೆಲ್ಟ್ ಕಟ್ ಮಾಡ್ತಾರೆ. ಸೊ ಅದನ್ನು ಒಂದು ಲೆಕ್ಕಾಚಾರದಲ್ಲಿ ಕಟ್ ಮಾಡ್ತಾರೆ. ಸೊ ಇವತ್ತು ನಿಮಗೆ ತುಂಬ ಸಿಂಪಲಾಗಿ ಹೇಳ್ಕೊಡ್ತೀನಿ ಹೆಂಗೆ ಕಟ್ ಮಾಡಬೇಕು ಏನು ಅಂದ್ಬಿಟ್ಟು. ಸೊ ಏನಂದರೆ ನಿಮಗೆ ಏನಾದರೂ ಈ ವಿಡಿಯೋ ಯಾರು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಅವ್ರಿಗೆ ಶೇರ್ ಮಾಡಿ, ಯಾಕೆಂದರೆ ಅವರು ಕಲ್ತಂಗೆ ಆಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ನಿಮಗೆ ಹೊಸ ಥರ ಒಂದು ಏನಾದ್ರು ಐಡಿಯಾಸ್ಗಳಿದ್ದರೆ ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಓಕೆ ಬನ್ನಿ, ಇವಾಗ ನಿಮಗೆ ಒಂದು 2 ಪೀಸ್ ಕಟೋರಿ ಬ್ಲೌಸ್ ಹೆಂಗೆ ಕಂಪ್ಲೀಟಾಗಿ ಕಟ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಇದು ಆ್ಯಕ್ಚುಲಿ ಸ್ವಲ್ಪ ಒಂಚೂರು ಟೆಕ್ನಿಕ್ಕಾಗಿ ಮಾಡಬೇಕು. ಟೆಕ್ನಿಕ್ಕಾಗಿ ಮಾಡಿದ್ರೆ ನಿಮಗೆ 100% ಕರೆಕ್ಟಾಗಿ ಬರುತ್ತೆ. ಸೊ ಓಕೆ ಬನ್ನಿ ಸ್ಟಾರ್ಟ್ ಮಾಡೋಣ.
ಸೊ ಓಕೆ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ನೀಟಾಗಿ ಮೊದಲು ಬ್ಯಾಕ್ ಹೆಂಗೆ ಕಟ್ ಮಾಡ್ಕೋತೀರಾ, ಸೊ ಹಾಗೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಸ್ಪೀಡಾಗಿ ಮಾಡ್ಕೊಂಡು ಹೋಗ್ತೀನಿ. ಸೊ ಬ್ಯಾಕು ಫ್ರಂಟೆಲ್ಲ, ಬ್ಯಾಕ್ ಮತ್ತು ಸ್ಲೀವ್ಸ್ ಎಲ್ಲ ಆಲ್ರೆಡಿ ಹೇಳ್ಕೊಟ್ಟಿರ್ತೀನಿ. ಸೊ ಏನಕ್ಕೆ ಮೊದಲಿಂದ ಮಾಡ್ತೀನಿ ಅಂದರೆ, ಸೊ ಯಾರಾದರೂ ಹೊಸೊಬ್ರು ನೋಡ್ತಾಯಿದ್ರೆ ಅವ್ರಿಗೆ ನೀಟಾಗಿ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ಓಕೆ, ನೀಟಾಗಿ ಇದು ನೋಡಿ. ಆ್ಯಕ್ಚುಲಿ ಇದು ಒಂದು 2 ವರ್ಷ ಆಗಿದೆ ಹೊಲ್ದಿದ್ದು, ನಾನೇ ಹೊಲ್ದಿರೋದು. ಸೊ ಇವಾಗ ಮೆಜರ್ಮೆಂಟ್ ಅದೇ ಕೊಟ್ಟು ಕಳಿಸಿದ್ದಾರೆ. ಸೊ ಬ್ರ್ಯಾಂಡ್ ಗೊತ್ತಾಗ್ಬಿಡುತ್ತೆ ಹೆಂಗೆ ಅಂದ್ಬಿಟ್ಟು. ಸೊ ಓಕೆ, ಬ್ಯಾಕು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಹಳೆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ಆದರೂ ಒಂದು ಸ್ವಲ್ಪ ನಿಮ್ಗೆ ಈ ವಿಡಿಯೋದಲ್ಲಿ ಸ್ವಲ್ಪ ಬ್ಯಾಕ್ ಕಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸೊ ಓಕೆ, ನೋಡಿದ್ರಲ್ಲ, ಕಾಣಿಸ್ತಾ ಇದೆಯಾ? ನೀಟಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ನೀಟಾಗಿ ಇನ್ನು ಇದು ಫ್ರಂಟು ಬ್ಯಾಕು ಎಷ್ಟಿದೆ ನೋಡಿ, ಚಿಕ್ಕ ಸೈಜ್ ಇದು, ಆಲ್ಮೋಸ್ಟ್ ತುಂಬ ಚಿಕ್ಕ ಸೈಜ್ ಇದು. ಸೊ ಏನಂದರೆ ನಿಮಗೆ ಕೆಲವ್ರು ಹಿಂಗೆ ಮಾಡಿಬಿಡ್ತಾರೆ, ಈ ಕಾರಣ ಯಾವುದೇ ಕಾರಣಕ್ಕೂ ಈಗ ತಪ್ಪು ಮಾಡಬೇಡಿ. ಸೊ ಏನಕ್ಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಏನಂದರೆ ಎಷ್ಟಿದೆ ಅಷ್ಟೇ ಮಾಡಬೇಕು. ನಾನು ಇದೇ ಥರ ಮಾಡೋದು, ಯಾವುದೇ ಥರ ಬ್ಲೌಸು ಆಲ್ಟ್ರೇಷನ್ ಬರೋಲ್ಲ, ಎಲ್ಲೋ 10ಕ್ಕೊಂದು ಬ್ಲೌಸ್ ಆಲ್ಟ್ರೇಷನ್ ಬರುತ್ತೆ. ಸೊ ನೀಟಾಗಿ ಮಾಡ್ಕೊಳ್ಳಿ, ಯಾಕೆಂದರೆ ಹೊಲಿಬೇಕಾದ್ರೆ ನಿಮಗೆ ಲಾಸ್ಟ್ ಫೈನಲಾಗಿ ಏನು ಸೈಡ್ ಅಟ್ಯಾಚ್ ಮಾಡ್ತೀರಾ ಅದರಲ್ಲಿ ನಿಮಗೆ ನೀಟಾಗಿ ಕುಣಿಸ್ಕೋಬೇಕು. ಒಂದೊಂದು ಹೊಲಿಗೆನೂ ಇಂಪಾರ್ಟೆಂಟ್ ಆಗುತ್ತೆ ಹೊಲಿಯೋದ್ರಲ್ಲೂ. ಸೊ ಅದಕ್ಕೋಸ್ಕರನೇ ನಾನು ತುಂಬ ಟೈಲರ್ಸ್ಗಳು ಎಷ್ಟೋ ಜನ ಬಂದರು ಮಾಡಿದ್ರು, ಏನಾದ್ರು ಹೇಳಿದ್ರೆ ಹೊಂಟೋಗ್ಬಿಡ್ತಾರೆ, ಯಾರೂ ಅಡ್ಜಸ್ಟೇ ಆಗಲ್ಲ.
ಸೊ ಏನಂದರೆ ಹೊಲಿಬೇಕು, ಹೆಂಗೋ ಒಂದು ಹೊಲಿಬೇಕು ಅಂತ ಹೊಲ್ದ್ಬಿಡ್ತಾರೆ. ಸೊ ಅದನ್ನು ಒಂದು ಮೆಥಡ್ ಇರುತ್ತೆ, ನೀಟಾಗಿ ಲೈನಿಂಗ್ ಅಡ್ಜಸ್ಟ್ ಮಾಡೋದ್ರಿಂದ ಹಿಡಿದು ಸೈಡ್ ಲಾಸ್ಟು ಎಂಡಿಂಗ್ ಹೊಲಿಯೋ ಗಂಟನೂ ಒಂದು ನೀಟಾಗಿ ಒಂದು ಮೆಥಡಿಂದ ಹೊಲಿಬೇಕು. ಸೊ ಓಕೆ, ಅದು ಬ್ಯಾಕ್ ಹಿಂಗೇನೆ ನೀಟಾಗಿ ಮಾರ್ಕ್ ಹಾಕೊಳ್ಳಿ. ಇದು ಆರ್ಮಲ್ ಏನು ಚೆಕ್ ಮಾಡ್ಕೊಳ್ಳೋಂಗಿಲ್ಲ, ಆರ್ಮಲ್ ಸ್ಲೀವ್ಸ್ ಕಟ್ ಮಾಡ್ಕೊತಾರಲ್ಲ ಅವಾಗ ಪಕ್ಕ ಚೆಕ್ ಮಾಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಬಿಟ್ಟಿರ್ತೀನಿ. ಸೊ ಆಲ್ಮೋಸ್ಟ್ ಹಳೆ ವಿಡಿಯೋಗಳಲ್ಲಿ ಹೇಳಿರ್ತೀನಿ. ಈಗ ಕಟ್ ಮಾಡೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸ್ವಲ್ಪ ನೀಟಾಗಿ ಆಮೇಲೆ ಕಟ್ ಮಾಡ್ಕೊಳ್ಳೋದ, ಸುಮ್ಮನೆ ಒಂದು ಅಂದಾಜು ಮೇಲೆ ಕಟ್ ಮಾಡ್ಕೊಳ್ಳಿ. ಓಕೆ, ಬ್ಯಾಕ್ ಕಟ್ಟಿಂಗ್ ಆಯಿತು. ಇದು ಎಕ್ಸ್ಟ್ರಾ ಪೀಸ್ ಕಟ್ ಮಾಡ್ಕೊಬಿಡಿ, ಆಮೇಲೆ ಹೇಳ್ತೀನಿ ಏನಕ್ಕೆ ಅಂದ್ಬಿಟ್ಟು. ಸೊ ಏನಾದ್ರು ಆರ್ಮಲ್ಲಿ ವೇರಿಯೇಷನ್ ಆದರೆ ಕಟ್ ಮಾಡ್ಕೋಬೋದು. ಸ್ಲೀವ್ಸಲ್ಲಿ ನಿಮಗೆ ಪಕ್ಕ ಆರ್ಮಲ್ಲಿ ನಿಮಗೆ ಮೆಜರ್ಮೆಂಟು ಪಕ್ಕ ಇದ್ದರೆ ಯಾವುದೇ ಕಾರಣಕ್ಕೂ ಶೋಲ್ಡ್ರ್ ಬೀಳೋದು ಪ್ರಾಬ್ಲಮ್ ಬರೋದಿಲ್ಲ. ಯಾಕೆಂದರೆ ಆರ್ಮಲ್ಲೇ ಮೇಯ್ನು, ಆರ್ಮಲ್ಲಿ ಲೂಸ್ ಆಗಿಬಿಟ್ಟಿದ್ರೆ ನಿಮಗೆ ವೇಸ್ಟ್ ಲೂಸ್ ಏನೇ ಆದರೂ ಅಷ್ಟೇ, ಟೋಟಲಾಗಿ ನಿಮಗೆ ಬಾಡಿ ಏನೇ ಲೂಸ್ ಆದ್ರೂ ಆ ಥರ ಪ್ರಾಬ್ಲಮ್ ಬರುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ first pin to pin check ಮಾಡಿಕೊಂಡು ಮಾಡ್ಕೊಳ್ಳಿ. ಸೊ ಕಾಣಿಸ್ತಾ ಇದೆಯಾ? ಓಕೆ, ಸ್ಲೀವ್ಸ್ ನೀಟಾಗಿ ಮಡಿಕೊಳ್ಳಿ ಹಿಂಗೆ. ಸೊ ತುಂಬ ಸಿಂಪಲ್ ಇದು. ನಿಮಗೆ ಬಾಡಿ ಮೆಜರ್ಮೆಂಟ್ ಬ್ಲೌಸ್ಗಿಂತ ಬಾಡಿ ಮೆಜರ್ಮೆಂಟ್ ತೊಗೊಂಡು ಮಾಡಿದ್ರೆ ತುಂಬ ಈಸಿ, ತುಂಬ ನೀಟಾಗಿ ಬರುತ್ತೆ, ಈಸಿಯಾಗಿರುತ್ತೆ ಕಟ್ಟಿಂಗು. ಸೊ ಏನಾದರೂ ಮಾಡಿದ್ರೆ ನಿಮಗೆ ಖಂಡಿತ ಹೇಳ್ಕೊಡ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಹೇಳಿ ಬಾಡಿ ಮೆಜರ್ಮೆಂಟ್ ವೀಡಿಯೋ ಹಾಕಿದ್ದೀನಿ, ಅಳತೆ ತೊಗೊಂಡು ಮಾಡೋದು. ಸೊ ಅದು ನೀಟಾಗಿ ಬರುತ್ತೆ. ಸೊ ಇದು ನೋಡ್ಕೊಳ್ಳಿ, ಯಾವಾಗಲೂ ಚಿಕ್ಕ ಸೈಜ್ ಸ್ವಲ್ಪ ಇದು ನೋಡ್ಕೊಂಡು ಸ್ಲೀವ್ಸ್ ಪಕ್ಕ ಹಿಂಗೆ ನೋಡ್ಕೊಂಡು ಹಿಂಗೆ ನೀಟಾಗಿ ಸುಮ್ಮನೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಶೇಪ್ ಎಲ್ಲ ತೆಗ್ದಾದ್ಮೇಲೆ ಆರ್ಮಲ್ ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೆ ನಾನು ಬೇಗ ಬೇಗ ಮಾಡಿಬಿಡ್ತೀನಿ, ಯಾಕೆಂದರೆ ಟೈಮ್ 11 ಗಂಟೆ ಆಗ್ಬಿಟ್ಟಿದೆ, 10:45. ನಿಮಗೆ ಮೇಯ್ನ್ ಪಾಯಿಂಟು ಕಟೋರಿ, 2 ಪೀಸ್ ಕಟೋರಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಓಕೆ, ನೀಟಾಗಿ ಶೇಪ್ ತೊಗೊಳ್ಳಿ. ಜಾಸ್ತಿ ತುಂಬ ಡೀಪು ಮಾಡಬೇಡಿ, ತುಂಬ ಹೈನೂ ಮಾಡಬೇಡಿ, ಮೀಡಿಯಮ್ ಆಗಿರಬೇಕು. ಸೊ ಈ ವಿಡ್ತು ಅಷ್ಟೇ, ನೀವು ಮೀಡಿಯಮ್ ಆಗಿರಬೇಕು, ತುಂಬ ಜಾಸ್ತಿ ಕಡಿಮೆ ಆಗಬಾರ್ದು.
ಸೊ ಓಕೆ, ನೀಟಾಗಿ ಈಗ ಬ್ಯಾಕ್ ಶೇಪ್ ತೊಗೊಳ್ಳಿ. ನೀಟಾಗಿ ಹಿಂಗೆ ಬ್ಯಾಕ್ ಶೇಪ್ ತೊಗೊಳ್ಳಿ. ಸೊ ಇವಾಗ ಆರ್ಮಲ್ ಚೆಕ್ ಮಾಡ್ಕೊಳ್ಳಿ. ಆರ್ಮಲ್ ಈಗ ನಿಮಗೆ ಪಕ್ಕಾ ಸಿಗೋದು. ಸೊ ಏನಂದರೆ ನಿಮಗೆ ಆರ್ಮಲಲ್ಲಿ ಚೆಕ್ ಮಾಡ್ತಿಲ್ಲ, ಅದು ಸಿಗೋಲ್ಲ ಅದು. ಸೊ ಈ ಟ್ರಿಕ್ಸ್ ಯೂಸ್ ಮಾಡಿ ಸ್ವಲ್ಪ ಪರವಾಗಿಲ್ಲ ಅಂತ ಬರುತ್ತೆ. ಯಾಕೆಂದರೆ ನಾನೆಲ್ಲ ಇದೇ ಥರ ಮಾಡೋದು. ಈಗ ಆರ್ಮಲ್ಲಿ ಚೆಕ್ ಮಾಡ್ಕೊಳ್ಳಿ, 6.75 ಒಂದು ಪಾಯಿಂಟ್ ಬರುತ್ತೆ ನೋಡಿ, 6.75 ಒಂದು ಪಾಯಿಂಟ್ ನೋಡಿ. ಈ ಥರ ಏನಾದ್ರು ಶೇಪ್ ತೆಗೆದಾಗ ನೋಡಿ, ನಾನು ಶೇಪಿಗೆ ತೆಗೆದಾಗ ನೋಡಿ ಇಲ್ಲಿ ಬರುತ್ತೆ 6.75 ಒಂದು ಪಾಯಿಂಟು. ಜಾಸ್ತಿ ಆದಾಗ ಇದು ಶೋಲ್ಡ್ರ್ ಬೀಳೋ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆರ್ಮಲ್ ನೀಟಾಗಿ ಚೆಕ್ ಮಾಡ್ಕೊಳ್ಳೋದು, ನಿಮ್ಗೆ ಇಲ್ಲೇ ಪರ್ಫೆಕ್ಟಾಗಿ ಆರ್ಮಲ್ ಸಿಗೋದು ಮೆಜರ್ಮೆಂಟು. ಓಕೆ, ಸೊ ಓಕೆ, ಈಗ ಕಟ್ ಮಾಡ್ಕೊಳ್ಳಿ. ಸೊ ಓಕೆ, ಇವಾಗ ಆರ್ಮಲ್ಲು ಹಿಡಿದು ನೋಡ್ಕೊಳ್ಳಿ ಹೆಂಗಿದೆ ಅಂದ್ಬಿಟ್ಟು. ಸೊ ಅದು ಕಾಣ್ತಿದೆಯನ್ನೋ ಗೊತ್ತಿಲ್ಲ. ಸೊ ಇವಾಗ ನೋಡಿ ಹಿಂಗೆ ಹಿಡಿದು ನೋಡ್ಕೊಳ್ಳಿ ಹಿಂಗೆ ನೋಡಿ, ಒಂಚೂರು ಇನ್ನೂ ಶೇಪ್ ತೆಗಿಬೇಕು, ಒಂಚೂರು ಶೇಪ್ ತಗೊಳ್ಳಿ. ಇನ್ ಕೇಸ್ ಏನಾದ್ರು ತುಂಬ ಜಾಸ್ತಿ ಆಗಿಬಿಟ್ರೆ ಇಲ್ಲಿ ಶೇಪ್ ತೆಗೆದ್ಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತಲ್ಲ ಅದನ್ನು, ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತಲ್ಲ ಅದನ್ನು ಕೆಳಗಡೆಗೆ ತೊಗೊಳ್ಳಿ. ಸೊ ನೋಡಿ ಇಲ್ಲಿ ತುಂಬ ಜಾಸ್ತಿ ಆಗಿಬಿಟ್ರೆ ಹಿಂಗೆ ಶೇಪ್ ಹಿಂಗೆ ಜಾಸ್ತಿ ಆಗಿಬಿಟ್ಟಿರುತ್ತೆ ಅಂದ್ಕೊಳ್ಳಿ ಶೇಪು, ಆವಾಗ ಇಲ್ಲಿ ಕಟ್ ಮಾಡ್ಕೊಳ್ಳಿ ಇಲ್ಲಿ, ಆವಾಗ ಬ್ಯಾಕು ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಲೆಂತು. ಸೊ ಕೆಲವ್ರು ಏನು ಮಾಡ್ತಾರೆ, ಡೈರೆಕ್ಟ್ ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡಿರ್ತಾರೆ, ಇಲ್ಲಿಗೆ ಕಟ್ ಮಾಡಿರ್ತಾರೆ. ಸೊ ಆಮೇಲೆ ಆರ್ಮಲ್ ಲೂಸ್ ಆದಾಗ ಸೊ ಹಂಗೆ ಬಿಟ್ಬಿಡ್ತಾರೆ. ಸೊ ಅದರಿಂದ ಪ್ರಾಬ್ಲಮ್ಸ್ಗಳು ಬಂದ್ಬಿಡುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಓಕೆ, ನೀಟಾಗಿ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಸೊ ಓಕೆ ನೋಡಿ ಈಗ ಕರೆಕ್ಟಾಗಿದೆ ಇವಾಗ. ಸೊ ಓಕೆ, ಈಗ ನೋಡಿ ಕರೆಕ್ಟಾಗಿದೆ ಆರ್ಮಲು. ಓಕೆ, ಈಗ ಬ್ಯಾಕ್ ಆಯಿತು. ಇದನ್ನು ಎಕ್ಸ್ಟ್ರಾ ಕಟ್ ಮಾಡ್ಕೊಬಿಡಿ. ಸೊ ಓಕೆ, ಈಗ ಫ್ರಂಟು ಹೆಂಗೆ ಕಟೋರಿ ಅಂತ ಹೇಳ್ಕೊಡ್ತೀನಿ ಇವಾಗ ನೀಟಾಗಿ. ಸೊ ಆ್ಯಕ್ಚುಲಿ ಬೇರೆ ಬಟ್ಟೆ ಇದ್ದರೆ ತೊಗೊಂಡ್ರೆ ಬೆಸ್ಟು, ಇದು ಬಟ್ಟೆ ಜಾಸ್ತಿ ಇದೆ, ಸೊ ಪರವಾಗಿಲ್ಲ ಇದನ್ನೇ ತೊಗೊಳ್ಳಿ. ಸೊ ನೀಟಾಗಿ ಬ್ಯಾಕಿಂಗ್ ಮಡಿಕೊಳ್ಳಿ ಬಟ್ಟೆ ಮೇಲೆ. ಸೊ ಏನಂದರೆ ನಿಮಗೆ ಬೇರೆ ಬಟ್ಟೆ ಇದ್ದರೆ ಬೇರೆ ಬಟ್ಟೆ ಪೇಪರು ಅದ್ರ ಮೇಲೆ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ಇದು ಬಟ್ಟೆ ಜಾಸ್ತಿ ಇದೆ ಪರವಾಗಿಲ್ಲ, ಬನ್ನಿ ಕಟ್ ಮಾಡೋಣ. ಈಗ ಸ್ವಲ್ಪ ಈ ಕಡೆಗೆ ತೊಗೊಳ್ಳೋಣ, ಇನ್ನು ಅಲ್ಲಿ ಪೀಸ್ ಕಟ್ ಮಾಡ್ಕೊಳಕ್ಕೆ ಬೇಕಾಗುತ್ತೆ.
ಸೊ ಓಕೆ, ಕಾಣಿಸ್ತಾ ಇದೆಯಾ? ಸೊ ಹಿಂಗೆ ಮಾರ್ಕ್ ಹಾಕೊಳ್ಳಿ ನೀಟಾಗಿ. ಓಕೆನಾ? ಫ್ರಂಟ್ಗೆ ಹೆಂಗೆ ಬೇಕು ನೀಟಾಗಿ ಏನು ನಾನು ನಿಮ್ಗೆ ಹಳೆಯ ವೀಡಿಯೋ ಕಟ್ಟಿಂಗಲ್ಲಿ ಹೇಳ್ಕೊಟ್ಟಿದ್ದೀನಿ, ಸೊ ಅದೇ ಥರ. ಸೊ ಆ್ಯಕ್ಚುಲಿ ಇದೇ ಥರ ಮಾಡಬೇಕು ಅಂತೇನಿಲ್ಲ, ನಿಮ್ಗೆ ಹೆಂಗೆ ಬೇಕಾಗಿ ಮಾಡ್ಕೊಳ್ಳಿ. ಬಟ್ ಕೆಲವೊಂದು ಪಾಯಿಂಟ್ಸ್ಗಳು ಮಾತ್ರ ಯೂಸ್ ಮಾಡ್ಕೊಳ್ಳಿ, ಯಾವ್ಯಾವ ಪಾಯಿಂಟ್ಸ್ ಯೂಸ್ ಆಗುತ್ತೆ ಹಂಗೆ. ಕಟಿಂಗ್ ಚೇಂಜ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ನೀವು ಹೆಂಗೆ ಮಾಡ್ತೀರ ಹಾಗೆ ಕಟಿಂಗ್ ಮಾಡಿ. ಸೊ ಕೆಲವೊಂದು ಪಾಯಿಂಟ್ಸ್ಗಳು ಮಾತ್ರ ಸೊ ಇದು ಮಾಡ್ಕೊಳ್ಳಿ ಅಷ್ಟೇ, ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಹಂಗೇನೆ ಕಲ್ತಿರೋದು. ಸೊ ಏನಂದರೆ ಎಲ್ಲರೂ ಮಾಡ್ತಾರೆ, ಸೊ ನಮಗೆ ಹೆಂಗೆ ಸ್ವಂತ ಹೆಂಗೆ ನಮ್ಗೆ ಅನುಕೂಲ ಆಗುತ್ತೆ, ನಮ್ಗೆ ಈಸಿ ಆಗುತ್ತೆ, ಆ ಥರ ಕಟಿಂಗ್ನ ನಾವು ಮಾಡ್ಕೋಬೇಕು. ಸೊ ಯಾರು ಮಾಡ್ತಾರೆ ಅದನ್ನೇ ಫಾಲೋ ಮಾಡೋದಲ್ಲ, ಸ್ವಂತವಾಗಿ ನಾವು ನಮ್ಮ ತಲೆ ಉಪಯೋಗಿಸ್ಬೇಕು, ಹೆಂಗೆ ಮಾಡಬೇಕು ಏನು ಅಂದ್ಬಿಟ್ಟು. ಸೊ ಓಕೆ, ಈಗ ಫ್ರಂಟ್ ನೋಡಿ ಹಿಂಗಿದೆ. ಸೊ ಇದನ್ನು ಬಿಟ್ಬಿಡಿ ನೀಟಾಗಿ, ಸುಮ್ಮನೆ ಅದು ಸರಿಯಿಲ್ಲ, ನೀಟಾಗಿ ಒಂದು ಶೇಪ್ ತೊಗೊಳ್ಳಿ ಹಿಂಗೆ. ಸೊ ಹಿಂಗೆ ಮಾರ್ಕ್ ಹಾಕ್ಕೊಂಡು ಸೊ ಓಕೆ, ಸ್ವಲ್ಪ ಚಿಕ್ಕ ಸೈಜ್ ಆಗಿರೋದ್ರಿಂದ ಫ್ರಂಟ್ ಲೂಸ್ ನೋಡ್ಕೊಳ್ಳಿ, ಇದು ನೋಡಿಕೊಂಡು ಓಕೆ ಕರೆಕ್ಟಾಗಿದೆ. ಇದೆಲ್ಲ ಮೇಯ್ನ್, ಇದು ಇಂಪಾರ್ಟೆಂಟ್, ಇದು ನೋಡ್ಕೊಳ್ಳಿ ಇದೆಲ್ಲ, ಯಾಕೆಂದರೆ ಇದೆಲ್ಲ ಮೇಯ್ನ್ ಆಗುತ್ತೆ ನಿಮಗೆ ಫ್ರಂಟ್ ಲೂಸು ಅದೆಲ್ಲ, ಇಲ್ಲಾಂದರೆ ಬ್ಲೌಸಸ್ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಸೊ ಏನು ಫ್ರಂಟಿಗೆ ಹಿಂಗೆ ಮಾರ್ಕ್ ಹಾಕೋತೀರಾ ಹಿಂಗೆ ಹಾಕ್ಕೊಳ್ಳಿ. ಸೊ ಇವಾಗ ಡಾಟ್ ಪಾಯಿಂಟ್ ನೋಡ್ಕೊಳ್ಳಿ. ಸೊ ನೋಡಿ ಡಾಟ್ ಪಾಯಿಂಟು 8.75 ಒಂದು ಪಾಯಿಂಟ್ ಇದೆ. ಸೊ ಆಮೇಲಿಂದ ಲೂಸ್ ನೋಡ್ಕೊಳ್ಳಿ. ಇದೆಲ್ಲ ಮೆಜರ್ಮೆಂಟ್ ಬ್ಲೌಸಲ್ಲಿ ಹೇಗಿದೆ ಹಾಗೆ ನೋಡ್ಕೊಳ್ಳಿ. 3.75 ಕಾಲು. ಸೊ ಆಮೇಲೆ ಡಾಟ್ ಉದ್ದ ನೋಡ್ಕೊಳ್ಳಿ ಹಿಂಗೆ 2.5 ಒಂದು ಪಾಯಿಂಟು. ಸೊ ಓಕೆ, ಮಾರ್ಕ್ ಹಾಕೊಳ್ಳಿ. ಡಾಟ್ ಲೂಸ್ ನೋಡ್ಕೊಳ್ಳಿ ಎಷ್ಟಿದೆ ಅಂದ್ಬಿಟ್ಟು.
ಮುಕ್ಕಾಲು ಇಂಚಿದೆ, ಟೋಟಲ್ 1.5 ಇಂಚ್ ಬರುತ್ತೆ. ಮುಕ್ಕಾಲು ಒಂದು ಮಾರ್ಕ್ ಹಾಕೊಳ್ಳಿ ಹಿಂಗೆ. ಸೊ ಓಕೆ, ಇದನ್ನು ಅಷ್ಟೇ ಪಟ್ಟಿ ಪಟ್ಟಿ ಹಿಂಗೆ ನೋಡ್ಕೊಳ್ಳಿ. ಹಿಂಗೆ ಯಾರಾದರೂ ಹೊಸ್ದಾಗಿ ಕಲಿತಿರೋರ್ಗೆ ಯೂಸ್ ಆಗುತ್ತೆ. ಸೊ ನೋಡ್ಕೊಳ್ಳಿ. ಸೊ ಸ್ವಲ್ಪ ಸ್ಪೀಡಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಿಗೆ ಕಮೆಂಟ್ ಮಾಡಿ, ಖಂಡಿತ ಏನಾದರೂ ಇದ್ದರೆ ಹೇಳ್ಕೊಡ್ತೀನಿ. ಸೊ ಇದನ್ನು ನೋಡ್ಕೊಳ್ಳಿ. ಫಸ್ಟ್ ಏನು ಮಾಡೋದು, 2 ಪೀಸ್ ಕಟೋರಿ ಮಾಡ್ತಿದ್ದಾಗ ಫಸ್ಟ್ ಇದನ್ನೇ ಕಟ್ ಮಾಡ್ಕೊತಿದ್ವು. ಸೊ ಈಸಿಯಾಗಿ ಹೇಳ್ಕೊಡ್ತೀನಿ ಹೆಂಗೆ ಅಂದ್ಬಿಟ್ಟು ಇವಾಗ. ಸೊ ಬನ್ನಿ, ಸೊ ಇದನ್ನು ನೋಡ್ಕೊಳ್ಳಿ, ಈ ಲೂಸ್ ನೋಡ್ಕೊಳ್ಳಿ ಇದನ್ನು. ಓಕೆ, ಸೊ ಇವಾಗ ಜಸ್ಟ್ ಲೂಸ್ ನೋಡ್ಕೊಳ್ಳಿ. ಸೊ ಒಂದು ಮಾರ್ಕ್ ಹಾಕ್ಕೊಳ್ಳಿ ಹಿಂಗೆ, ಸ್ವಲ್ಪ ಕ್ರಾಸ್ ಇದೆ ಇದು. ಸೊ ಹಿಂಗೆ ಶೇಪ್ ಹಿಂಗೆ ಇರಲಿ ಇದು. ಸೊ ನೋಡ್ಕೆ ಈಗ ಈಗ ಮಾಮೂಲಿ ಬ್ಲೌಸಿಗೆ ಮಾರ್ಕ್ ಹಾಕ್ಕೊಂಡ್ರೆ ಸೊ ತುಂಬ ಸಿಂಪಲ್. ಈಗ ಒಂದು ಫ್ರಂಟ್ ಮಾರ್ಕ್ ಹಾಕ್ಕೊಬಿಡಿ ಈಗ. ಸೊ ಇವಾಗ ಏನು ಮಾಡಿ, ನೀಟಾಗಿ ಹಿಂಗೆ ಒಂದು ಶೇಪ್ ಮಾರ್ಕ್ ಹಾಕ್ಕೊಳ್ಳಿ ಹಿಂಗೆ. ಓಕೆ, ಹಾಕೊಂಡ್ರಾ ಮೀಡಿಯಮ್ ಆಗಿ ಹಿಂಗೆ. ಓಕೆ, ಆ್ಯಕ್ಚುಲಿ ಹಿಂಗೆ ಕಟ್ ಮಾಡೋದು, ಪೇಪರ್ ಲಿಟ್ ಕಟ್ ಮಾಡ್ತಾರೆ, ಆಮೇಲೆ ಕಟ್ ಮಾಡಿಕೊಂಡು ಆಮೇಲೆ ಬಟ್ಟೆ ಮೇಲೆ ಕಟ್ ಮಾಡ್ತಾರೆ. ಸೊ ನಾನು ಹಿಂಗೆ ಮಾಡ್ತಾಯಿದ್ದೀನಿ. ಸೊ ಈ ಕಡೆ ಈ ಡಾಟ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಇವಾಗ ಏನು ಮಾಡಿ, ನೀಟಾಗಿ ಕಟ್ ಮಾಡ್ಕೊಳ್ಳಿ ಹಿಂಗೆ. ಫ್ರಂಟ್ ಏನು ಕಟ್ ಮಾಡ್ಕೋತಾರೆ ಹಂಗೆ ಮಾಡ್ಕೊಳ್ಳಿ. ಬಟ್ಟೆ ವೇಸ್ಟ್ ಆದರೂ ಪರವಾಗಿಲ್ಲ ಇದು. ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಇದು ಫ್ರಂಟ್ ಲೂಸು ನೋಡಿ, ಇದು ಮೇಯ್ನ್ ಚೆಕ್ ಮಾಡ್ಕೋಬೇಕು, ಹಿಂಗೆ ಕರೆಕ್ಟಾಗಿದೆ ಇದು. ಏನಾದರೂ ಇಲ್ಲಿ ಏನಾದರೂ ಜಾಸ್ತಿ ಕಡಿಮೆ ಬಂದ್ಬಿಟ್ರೆ ಡಾಟ್ ಮಿಸ್ಟೇಕ್ ಮಾಡಿದ್ರೆ ಅಂತ ಅರ್ಥ. ಸೊ ಇದೆಲ್ಲ ಮೇಯ್ನ್ ನೋಡ್ಕೋಬೇಕು ಕಟೋರಿ ಬ್ಲೌಸಲ್ಲಿ, ಇಲ್ಲಾಂದರೆ ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಆ ಕಡೆ ಟ್ರೈಪಾಡ್ ಇದೆ, ಅದಕ್ಕೆ ಕಟ್ ಮಾಡೋಕ್ಕಾಗ್ತಾಯಿಲ್ಲ. ಓಕೆ, ಕಟ್ ಮಾಡ್ಕೊಂಡ್ರಲ್ಲ ನೀಟಾಗಿ. ಸೊ ಇದನ್ನು ಇಷ್ಟೇ ಕಟೋರಿ ಬ್ಲೌಸ್ ಮಾಡಿ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಈ ಥರ ಮಾಡಿ, ತುಂಬ ಈಸಿ ಇದು ಮತ್ತು ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ ಬ್ಲೌಸು. ಸೊ ಓಕೆ, ಇವಾಗ ಬನ್ನಿ ಕ್ರಾಸ್ ಪೀಸ್ ಕಟ್ ಮಾಡ್ಕೋಬೇಕಿದು. ಸೊ ಈಗೇನು ಕಟ್ ಇದು ಮಾಡಿಕೊಂಡ್ರೆ, ಸೊ ಇದು ನೋಡಿ, ಇದು ಕ್ರಾಸ್ ಪೀಸ್ ಇದೆಯಲ್ಲ, ಈ ಕ್ರಾಸ್ ತೊಗೊಳ್ಳಿ. ಕ್ರಾಸ್ ಪೀಸ್ ಯಾವಾಗಲೂ ನೋಡಿ, ಇದು ಅಬ್ಸರ್ವ್ ಮಾಡ್ಕೊಳ್ಳಿ, ಇದು ಹಿಂಗೆ ಕ್ರಾಸ್ ಇರಬೇಕು. ಇದನ್ನು ಹಿಂಗೆ ಸ್ಟ್ರೈಟ್ ಮಾಡ್ಕೊಳ್ಳಿ, ಅಂದರೆ ನೀವು ಕನ್ಫ್ಯೂಸ್ ಮಾಡ್ಕೊಬೇಡಿ, ಇದು ನೀಟಾಗಿ ನಮಗೆ ಸ್ಟ್ರೈಟ್ ಬರಬೇಕಿದು. ಸೊ ನೋಡಿ ಹಿಂಗಿದೆಯಲ್ಲ, ಈಗೇನು ಬ್ಲೌಸ್ ನಾವು ಇಟ್ಕೊಂಡ್ವಿ ಹಂಗೆ ಬರಬೇಕು. ಚೂರು ಚೂರು ಕ್ರಾಸ್ ಮಾಡ್ಕೊಳ್ಳಿ, ಇದನ್ನು ಸ್ಟ್ರೈಟ್ ಮಾಡ್ಕೊಳ್ಳಿ ಹಿಂಗೆ. ನೋಡಿ, ಇದು ಹ್ಯಾಂಡಲ್ ಸ್ಟ್ರೈಟ್ ಇರಬೇಕಿದು, ಈ ಬಟ್ಟೆ ಕ್ರಾಸ್ ಇರಬೇಕಿದು. ಇದು ಕ್ರಾಸ್ ಮಾಡಿಬಿಟ್ಟು ಆಮೇಲೆ ಇದು ಕ್ರಾಸ್ ಮಾಡಬೇಡಿ ಹಿಂಗೆ. ಸೊ ಇದು ಕ್ರಾಸ್ ಬಟ್ಟೆ ಇದೆಲ್ಲ, ಕ್ರಾಸ್ ಇದು ಹಾಕೊಂಡಾಗ ಏನಾಗುತ್ತೆ, ಎಕ್ಸ್ಪೆಂಡ್ ಆಗುತ್ತೆ. ಸೊ ಇವಾಗ ನೀಟಾಗಿ ಸೊ ಒಂದು ಮಾರ್ಕಿಂಗ್ ಹಾಕ್ಕೊಳ್ಳಿ ಹಿಂಗೆ. ಸೊ ಕಾಣಿಸ್ತಾ ಇದೆಯಾ? ಓಕೆ. ಸೊ ಓಕೆ, ಇದೇನಿದೆ ಇದಕ್ಕೆ ಮಾರ್ಕಿಂಗ್ ಹಾಕ್ಕೊಳ್ಳಿ ಇದಕ್ಕೆ. ಸೊ ನೀಟಾಗಿ ಮಾರ್ಕಿಂಗ್ ಹಾಕ್ಕೊಳ್ಳಿ. ಇದು ಬಂತ ಹಿಂಗೆ. ಸೊ ಓಕೆ, ಮಾರ್ಕಿಂಗ್ ಹಾಕೊಂಡ್ರಲ್ವ, ಹಿಂಗೆ ಇಲ್ಲಿ ಗಂಟ ಮಾರ್ಕಿಂಗ್ ಹಾಕೊಳ್ಳಿ. ಇಲ್ಲಿಂದ ವೀಲ್ ಇಳಿಸ್ಕೊಳ್ಳಿ ಹಿಂಗೆ ನೀಟಾಗಿ. ಇದೊಂದು ಮಾತ್ರ ಒಂಚೂರು ನೀಟಾಗಿ ನೋಡ್ಕೊಳ್ಳಿ, ನೀಟಾಗಿ ಸ್ವಲ್ಪ ಪೇಷನ್ಸಿಂದ ಮಾಡಿ. ನಿಮ್ಗೆ ಯಾವುದೇ ಕಟೋರಿ ಬ್ಲೌಸ್ ನೋಡ್ಕೊಂಡು ಯಾವುದೇ ಪೀಸು ಯಾವುದೇ ಟ್ರಯಲ್ ಇದು ಕೊಟ್ರು ಸೇಮ್ ಹಾಗೇ ಮಾಡ್ಬೋದು. ಸೊ ಸ್ವಲ್ಪ ನೋಡ್ಕೋಬೇಕು ಅಷ್ಟೇ, pin to pin. Actually trial ಕೊಡ್ತಾ ಇರೋದು ನಿಮಗೆ, ಬೇಕಾದ್ರೆ ಟ್ರಯಲ್ ನೆಕ್ಸ್ಟ್ ಏನಾದ್ರು ಕಸ್ಟಮರ್ ಫೋನ್ ಮಾಡಿದ್ರೆ ಅದನ್ನು ವೀಡಿಯೋ ಆಡಿಯೋ ಹಾಕ್ತೀನಿ ಬೇಕಾದ್ರೆ, ಹೇಗೆ ಬಂತು ಏನೋ ಅಂದ್ಬಿಟ್ಟು. ಸೊ ಓಕೆ, ಮಾಡ್ಕೊಂಡ್ರಲ್ಲ. ಸೊ ನೋಡಿ, ಈಗ ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ನೀಟಾಗಿ ನೋಡಿ ಕಟ್ ಮಾಡ್ಕೊಳ್ಳಿ. ಓಕೆ, ನೋಡಿ, ಇದು ಕ್ರಾಸ್ ಪೀಸ್, ಇದು ಕ್ರಾಸ್, ಇದು ಎಳೆದಾಗ ಕ್ರಾಸ್ ಬರುತ್ತೆ. ಸೊ ಈಗ ನೀಟಾಗಿ ಕಟ್ ಮಾಡ್ಕೊಳ್ಳಿ ಇದು.
ಇದು ಆ್ಯಕ್ಚುಲಿ ಮಾರ್ಜಿನ್ ಮೇಲೆ ಕಟ್ ಮಾಡೋದು, ಮಾರ್ಜಿನ್ ಬಿಡಬೇಡಿ. ಸೊ ನೀಟಾಗಿ ಇಲ್ಲಿ ಮಾರ್ಜಿನ್ ಬಿಡಬೇಕಾಗತ್ತೆ. ಇದು ಎಕ್ಸಾಕ್ಟ್ ಕಟ್ ಮಾಡಿಬಿಡಿ ಇದು. ಸೊ ಇದು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ಓಕೆ, ಸೊ ಇವಾಗ ಇದೆಯಲ್ಲ ಇದು, ಇಲ್ಲಿಂದ ಇದು ಮಾರ್ಜಿನ್ ಬಿಟ್ಟು ಕಟ್ ಮಾಡ್ಕೊಳ್ಳಿ ಇದು ಹಿಂಗೆ. ಈ ಪೀಸು ವೇಸ್ಟ್ ಆಗಬಾರ್ದು ನಿಮಗೆ, ಯಾಕೆಂದರೆ ಮಾರ್ಜಿನ್ ಹೋಗ್ಬೇಕಿದು. ಸೊ ನೋಡಿ ಇವಾಗ ಇದು ಕಟೋರಿ ಪೀಸ್ ರೆಡಿ ಇವಾಗ. ಸೊ ಆ್ಯಕ್ಚುಲಿ ಏನಂದರೆ ಚೂರು ಹಿಂಗೆ ತೊಗೊಳ್ಳಿ ಹಿಂಗೆ, ಏನಾದರೂ ನಿಮಗೆ ವೇರಿಯೇಷನ್ ಆದರೆ ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ ಕಟಿಂಗ ಸ್ವಲ್ಪ ಚೂರು ಟೈಮ್ ಕೊಟ್ಬಿಟ್ಟು ನೀಟಾಗಿ ಮಾಡ್ಕೊಳ್ಳಿ. ಚೂರು ಒಂಚೂರು ವೇರಿಯೇಷನ್ ಆದರೆ ಕಟ್ ಮಾಡ್ಕೊಳ್ಳಿ. ಈ ಎಕ್ಸ್ಟ್ರಾ ಬಟ್ಟೆ ಏನಿದೆ ಹಿಂಗೆ ಬರುತ್ತಲ್ಲ, ಇದು ಎಕ್ಸ್ಟ್ರಾ ಬಟ್ಟೆ ಜಾಸ್ತಿ ಒಂಚೂರು ಬಿಟ್ಕೊಳ್ಳಿದೆ, ಯಾಕೆಂದರೆ ಹೊಲಿಬೇಕಾದ್ರೆ ಜಿರಾಯಿಸ್ಕೊಳ್ಳಿ. ಇದು ಹಿಂಗೆ ಒಳಗಡೆಗೆ ಜಿರಾಯಿಸ್ಕೊಂಡ್ರೆ ಇದೇ ನಿಮಗೆ ಮೇಯ್ನ್, ಇದೇನು ಜಿರಾಯಿಸ್ಕೋತೀರ ಅದು ನಿಮಗೆ ಕಪ್ಸು ನೀಟಾಗಿ ಐ ಆಗುತ್ತೆ, ಆವಾಗ ನೀಟಾಗಿ ಕೂರುತ್ತೆ. ಸೊ ಏನು ಮಾಡಬೇಕು ಅಂದರೆ ಹೊಲ್ದು ಲಾಸ್ಟಲ್ಲಿ ಎಲ್ಲ ಹೊಲ್ದಾದ್ಮೇಲೆ ನೀವು ಇಲ್ಲಿ ಹೊಲಿಗೆ ಹಾಕಿರ್ತೀರ, ಏನು ಹೊಲಿಗೆ ಹಾಕಿರ್ತೀರ, ಇಲ್ಲಿ ಒಂಚೂರು ಹಿಂಗೆ ಕ್ರಾಸಾಗಿ ಒಂಚೂರು ಹೊಲಿಗೆ ಹಾಕಿ, ಒಂದು ಪಾಯಿಂಟ್ ಮಾತ್ರ ಹೊಲಿಗೆ ಹಾಕಿ, ಯಾಕೆಂದರೆ ಇದು ಕ್ರಾಸ್ ಇರೋದ್ರಿಂದ ಸ್ವಲ್ಪ ಟೈಟಾಗಿ ಕೂತ್ಕೊಂಡವ್ರಿಗೆ ಎಕ್ಸಾಕ್ಟಾಗಿ ಫಿಟ್ಟಿಂಗ್ ಕೂರುತ್ತೆ. ಸೊ ಇಲ್ಲಾಂದರೆ ಏನಾಗುತ್ತೆ, ಲೂಸ್ ಲೂಸ್ ಥರ ಬಂದ್ಬಿಡುತ್ತೆ. ಸೊ ಓಕೆ, ಇಷ್ಟೇ ಕಟೋರಿ ಬ್ಲೌಸು. ಮಾಮೂಲಿ ಇವಾಗ ಬೆಲ್ಟ್ ಕಟ್ ಮಾಡ್ಕೊಳ್ಳಿ ಅಷ್ಟೇ. ಓಕೆ, ಸೊ ಆ್ಯಕ್ಚುಲಿ ಇದು ಎಕ್ಸಾಕ್ಟ್ ಮಾಡಿದ್ದೆ, ಎಕ್ಸಾಕ್ಟ್. ಓಕೆ, ಇಷ್ಟೇ ಕಟೋರಿ ಚಿಕ್ಕ ಸೈಜ್ ಇದೆ ಆ್ಯಕ್ಚುಲಿ. ಇದು ರಾಜಸ್ಥಾನದವ್ರದ್ದು ಇದು, ಅಲ್ಲಿಂದ ಬಂದಿರೋರು ಪಾಪ. ಇವಾಗ ಒಂದು ಟ್ರಯಲ್ ಕೊಡಬೇಕು ಬ್ಲೌಸು, ಅವರು ಕಟೋರಿ ಬ್ಲೌಸ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಓಕೆ, ಇಷ್ಟೇ ನೀಟಾಗಿ ಬರುತ್ತೆ. ಇದೊಂದು ಮಾತ್ರ ಕ್ರಾಸ್ ಪೀಸ್ ಕ್ರಾಸ್ ಆಗಿರಬೇಕು ಮಾಡಿದ್ರೆ ನಾವು ನೋಡಿ ಈಗ ಹಾಕೊಂಡಾಗ ಕ್ರಾಸ್ ಬರುತ್ತೆ ಹಿಂಗೆ, ಸರಿನಾ? ಸ್ಟ್ರೈಟ್ ಪೀಸ್ ಕೊಟ್ಟರೆ ಏನಾಗುತ್ತೆ, ಇದು ಟ್ವಿಸ್ಟ್ ಆಗಲ್ಲ ಬಟ್ಟೆ. ಆಮೇಲೆ ನೀವು ಅದು ಅಷ್ಟೇ, ಏನು ಅಪ್ಪರ್ ಪೀಸ್ ಇರುತ್ತಲ್ಲ ಅದನ್ನು ಕ್ರಾಸ್ ಪೀಸೇ ಕಟ್ ಮಾಡ್ಕೋಬೇಕು. ಕ್ರಾಸ್ ಪೀಸ್ ನೀಟಾಗಿ ಕಟ್ ಮಾಡಿಕೊಂಡ್ರೆ ಫಿಟ್ಟಿಂಗ್ ನೀಟಾಗಿ ಬರುತ್ತೆ. ಸೊ ಓಕೆ, ಈಗ ಬೆಲ್ಟ್ ಕಟ್ ಮಾಡೋಣ ಬನ್ನಿ.
ಸೊ ಯಾವುದೇ 2 ಪೀಸ್ ಕಟೋರಿ ಆದ್ರೂ ಹೀಗೆ ಮಾಡಿ 100% ಕರೆಕ್ಟಾಗಿ ಬರುತ್ತೆ, ಏನಿಲ್ಲ. ಇದು ಸ್ವಲ್ಪ ನೋಡ್ಕೊಂಡು ಮಾಡಬೇಕಷ್ಟೇ. ನಾನಿದೇ ಈಗ ಮೊದಲೆಲ್ಲ ಸ್ವಲ್ಪ ಲೇಟ್ ಆಗ್ತಿತ್ತು 2 ಪೀಸ್ ಕಟೋರಿ ಮಾಡೋಕ್ಕೆ. ಸೊ ಆ್ಯಕ್ಚುಲಿ ಇವಾಗ ಸ್ವಲ್ಪ ಈ ಮೆಥಡು ತಿಳ್ಕೊಂಡೆ, ಹಿಂಗೆ ಮಾಡ್ಬೋದಲ್ಲ ಅಂದ್ಬಿಟ್ಟು. ಸೊ ಇದು ಸ್ವಲ್ಪ ಪರವಾಗಿಲ್ಲ, ಇದು ಓಕೆ ಆಗಿದೆ. ಇದು ಏನು ಆಲ್ಟ್ರೇಷನ್ ಬರ್ತಾಯಿಲ್ಲ. ಸುಮಾರು ಬೇರೆಯವ್ರಿಗೂ ಕಟ್ ಮಾಡಿಕೊಟ್ಟಿದ್ದೀನಿ ಟೈಲರ್ಸ್ಗಳಿಗೆ, ಪರವಾಗಿಲ್ಲ, ಆಲ್ಟ್ರೇಷನ್ ಯಾವುದೂ ಬರ್ತಾಯಿಲ್ಲ. ಓಕೆ, ಬೆಲ್ಟ್ ಚೆಕ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಮೇಯ್ನ್ ಬೆಲ್ಟು ನಿಮಗೆ ನೋಡ್ಕೊಳ್ಳಿ ಹಿಂಗೆ. ಓಕೆ, ಮಾಡ್ಕೊಂಡ್ರೆ ಇದು ಬೆಲ್ಟ್ ನೋಡ್ಕೊಳ್ಳಿ, ಇದು ಎಷ್ಟಿದೆ ಅಂದ್ಬಿಟ್ಟು. ಇದು ಬ್ಯಾಕ್ ತೊಗೊಳ್ಳಿ, ಇದೆಲ್ಲ ಸ್ವಲ್ಪ ಒಂಚೂರು ನೋಡ್ಕೊಂಡು ಚೆಕ್ ಮಾಡ್ಕೊಂಬಿಟ್ರೆ ನಿಮಗೆ ಈಸಿ ಆಗುತ್ತೆ. ಈ ಥರ ಟ್ರೈ ಮಾಡಿದರೂ ಮಾಡಿರ್ತಾರೆ, ಹೇಳೋಕ್ಕಾಗಲ್ಲ. ಬಟ್ ನಾನು ಟ್ರೈ ಮಾಡಿದೆ ಹೊಸ್ದಾಗಿ, ಸುಮ್ಮನೆ ಅದು ಸುತ್ತಿ ಬಳಸಿ ಮಾಡಿ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಇದು ಬೆಟರ್ ಅನ್ನಿಸ್ತು, ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, 2 ಕಾಲು 1 ಪಾಯಿಂಟ್ ಇದೆ. ಸೊ 2.5ನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಕಟ್ ಮಾಡ್ಕೊಳ್ಳೋದು. ಓಕೆ, ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ಓಕೆ, ಇವಾಗ ಚೆಕ್ ಮಾಡ್ಕೊಳ್ಳಿ, ಇದು ಮೇಯ್ನು ನಿಮಗೆ. ಓಕೆ, ಇಲ್ಲಿ ಹಿಂಗೆ ಹಾಕೊಂಡ್ರಲ್ವಾ, ಹಿಂಗೆ ಹಾಕ್ಕೊಂಡು ಇಲ್ಲಿ ಹಿಂಗೆ ಹಾಕ್ಕೊಳ್ಳಿ, ಹಿಂಗೆ ಇಲ್ಲಿಗೆ. ಓಕೆ, ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಸೊ ಇಲ್ಲಿಂದ ಚೆಕ್ ಮಾಡ್ಕೊಳ್ಳಿ. ಇಲ್ಲಿಂದ ನೋಡಿ, ಇಲ್ಲಿದೆ ಮಾರ್ಜಿನು ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಓಕೆ, ಸೊ ಡಾಟ್ ಲೆಸ್ ಆದರೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಬರುತ್ತೆ. ಓಕೆ, ಈ ಸೈಡ್ ಒಂದು ಸ್ವಲ್ಪ ಚೆಕ್ ಮಾಡ್ಕೊಬಿಡಿ.
ಸೊ ಇದೆಲ್ಲ ಸ್ವಲ್ಪ ತಲೆ ಕೆಡ್ಸ್ಕೊಂಡು ಮಾಡಬೇಕು, ಅರ್ಜೆಂಟ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಮಾಡೋದ್ರಲ್ಲೇ ಸ್ವಲ್ಪ ಈಸಿ ಅಂತ ನನಗನ್ನಿಸ್ತು. 100% ಕರೆಕ್ಟಾಗಿ ಬರುತ್ತೆ. ಸೊ ಇದನ್ನು ಒಂಚೂರು ಚೆಕ್ ಮಾಡ್ಕೊಳ್ಳಿ ಹೀಗೆ. ಓಕೆ, ಯಾಕೆಂದರೆ ಇದು ಡಾಟ್ ಬರಲ್ವಲ್ಲ, ಸಿಂಗಲ್ ಡಾಟು, ಸ್ವಲ್ಪ ಇದನ್ನು ಚೆಕ್ ಮಾಡ್ಕೋಬೇಕು ನೋಡಿ. ಹಿಂಗೆ ಎಕ್ಸ್ಟ್ರಾ ಬಂದರೆ ಹಿಂಗೆ ನಕ್ಕೊಟ್ಕೊಂಡು ಕಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಓಕೆ, ನೋಡಿದ್ರಲ್ಲ 2 ಪೀಸ್ ಕಟೋರಿ ಬ್ಲೌಸ್ ಹೆಂಗೆ ಅಂದ್ಬಿಟ್ಟು. ಸೊ ಇಷ್ಟೇ, ಈಗೂ ಮಾಡ್ಬೋದು. ಸೊ try ಮಾಡಿ, ಖಂಡಿತ ಕರೆಕ್ಟಾಗಿ ಬರುತ್ತೇನಿಲ್ಲ. 90% ಆದರೂ ಕರೆಕ್ಟಾಗಿ ಬರುತ್ತೆ. ಏನೋ ಒಂಚೂರು ಲೂಸು ಟೈಟ್ ಬರ್ಬೋದೇ ಹೊರತು ಇನ್ನು 90% ಅಂದರೂ ಪಕ್ಕ ಬಂದೇ ಬರುತ್ತೆ. ನೀವು ಹೊಸ್ದಾಗಿ ಮಾಡಿದ್ರೆ ಆದರೆ ಸ್ವಲ್ಪ ನೀಟಾಗಿ ಚೆಕ್ ಮಾಡ್ಕೊಂಡು ಮಾಡಿ. ಓಕೆ, ಸೊ ಓಕೆ, ನಿಮಗೆ ಯಾರಾದರೂ ಬೇರೆಯವ್ರು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಹೊಸ ಅಪ್ಡೇಟ್ ಇದ್ದರೆ ಖಂಡಿತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್.